ಹೆಜಮಾಡಿ ಟೋಲ್ ಪ್ಲಾಜಾವನ್ನು ನೂತನವಾಗಿ ಗುತ್ತಿಗೆ ಪಡೆದ ಕೆಕೆಆರ್ ಕಂಪನಿಯು ಸ್ಥಳೀಯರನ್ನು ಕಡೆಗಣನೆ ಮಾಡುತ್ತಿದ್ದು, ಸ್ಥಳೀಯ ವಾಹನಗಳಿಗೆ ತೀವ್ರ ಸಮಸ್ಯೆ ಒಡ್ಡುತ್ತಿರುವ ಕಾರಣ ಸೋಮವಾರ ಹೆಜಮಾಡಿ ಗ್ರಾಮ ಪಂಚಾಯತ್ ಆಡಳಿತ ಪ್ರತಿಭಟನೆ ನಡೆಸಿ ಟೋಲ್ ಪ್ಲಾಜಾ ಬಳಿ ಪ್ರತ್ಯೇಕ ರಸ್ತೆ ನಿರ್ಮಿಸಿ ಸಡ್ಡು ಹೊಡೆದಿದೆ. ಹೆಜಮಾಡಿಯಲ್ಲಿ ಟೋಲ್ ಪ್ಲಾಜಾ ನಿರ್ಮಾಣ ಬಳಿಕ ಸಾರ್ವಜನಿಕ ಮನವಿಗೆ ಸ್ಪಂದಿಸಿ ಸ್ಥಳೀಯ ವಾಹನಗಳಿಗೆ ಟೋಲ್ ವಿನಾಯಿತಿ ನೀಡಲಾಗಿತ್ತು. ಕೆಕೆಆರ್ ಸ್ವಾಧೀನಗೊಂಡ ಬಳಿಕ ಬಹಳಷ್ಟು ಸಮಸ್ಯೆ ಉಂಟು ಮಾಡುತ್ತಿರುವ ಕೆಕೆಆರ್ ಕಂಪನಿಯು ಸ್ಥಳೀಯ ವಾಹನಗಳ ಪೈಕಿ ಹಲವಾರು ಮಂದಿಗೆ ಸಮಸ್ಯೆ ಮಾಡುತ್ತಿದೆ. ಸ್ಥಳೀಯರ ಸಮಸ್ಯೆಯನ್ನು ಪರಿಗಣಿಸಿ ಹೆಜಮಾಡಿ ಗ್ರಾಮ ಪಂಚಾಯತ್ ಆಡಳಿತ ಸೋಮವಾರ ಟೋಲ್ ಮ್ಯಾನೇಜರ್ ತಿಮ್ಮಪ್ಪನವರನ್ನು ಭೇಟಿ ಮಾಡಿ ಸ್ಥಳೀಯ ಪರಿಹಾರಕ್ಕೆ ವಿನಂತಿಸಿತು. ಆದರೆ ಆತ ಉಡಾಫೆಯಾಗಿ ಉತ್ತರಿಸಿದ ಹಿನ್ನೆಲೆಯಲ್ಲಿ ಹೆಜಮಾಡಿ ಸ್ಥಳೀಯಾಡಳಿತ ಹೆಜಮಾಡಿ ಗ್ರಾಮವನ್ನು ಸಂಪರ್ಕಿಸುವ ಒಳರಸ್ತೆಯಲ್ಲಿ ಅನಧಿಕೃತವಾಗಿ ನಿರ್ಮಿಸಿರುವ ಟೋಲ್ ಪ್ಲಾಜಾವನ್ನು ಧಿಕ್ಕರಿಸಿ ಪಕ್ಕದಲ್ಲಿಯೇ ಪ್ರತ್ಯೇಕ ರಸ್ತೆ ನಿರ್ಮಿಸಿ ಸಡ್ಡು ಹೊಡೆದಿದೆ. ಈ ವೇಳೆ ಪಡುಬಿದ್ರಿ ಠಾಣಾಧಿಕಾರಿ ಶಕ್ತಿವೇಲು ಪ್ರತಿಭಟನಾಕಾರದ ವೇಳೆ ಏಕಾಏಕಿ ಗರಂ ಆಗಿ ಬಂಧನದ ಬೆದರಿಕೆ ಹಾಕಿದ್ದು, ಕ್ಯಾರೆ ಅನ್ನದ ಪ್ರತಿಭಟನಾ ಸದಸ್ಯರು ಪ್ರತ್ಯೇಕ ರಸ್ತೆ ನಿರ್ಮಿಸಿಯೇ ಬಿಟ್ಟಿದ್ದಾರೆ. ಈ ಸಂದರ್ಭ ಮಧ್ಯಪ್ರವೇಶಿಸಿದ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಜಿಲ್ಲಾಡಳಿತ ನಿರ್ದೇಶನದಂತೆ ಹಿಂದಿನ ಪದ್ಧತಿಯಂತೆ ಕಾರ್ಯನಿರ್ವಹಿಸುವಂತೆ ತಿಳಿಸಿದ್ದಾರೆ. ಮಂಗಳವಾರ ಸಭೆ ನಡೆಸಿ ಸಮಸ್ಯೆ ಪರಿಹಾರಕ್ಕೆ ಪ್ರಯತ್ನಿಸುವುದಾಗಿ ತಿಳಿಸಿದ್ದಾರೆ. ಪ್ರತ್ಯೇಕ ರಸ್ತೆ ನಿರ್ಮಿಸಿದ ಬಳಿಕ ನೂರಾರು ವಾಹನಗಳು ಪ್ರತ್ಯೇಕ ರಸ್ತೆಯಲ್ಲಿ ಸಂಚರಿಸಿದ್ದು, ಟೋಲ್ ಅಧಿಕಾರಿಗಳು ಏನೂ ಮಾಡದಂತಾಗಿದ್ದಾರೆ. ಗ್ರಾಮ ಪಂಚಾಯತ್ ಸದಸ್ಯರು ಅಲ್ಲಿಂದ ತೆರಳಿದ ಬಳಿಕ ಟೋಲ್ ಸಿಬ್ಬಂದಿಗಳು ಪ್ರತ್ಯೇಕ ರಸ್ತೆಯನ್ನು ಮುಚ್ಚಿದ್ದಾರೆ. ಇದೇ ವೇಳೆ ಟೋಲ್ ಸಿಬ್ಬಂದಿಗಳಿಗೆ ಅಧಿಕಾರಿಗಳು ನೀಡುತ್ತಿರುವ ಒತ್ತಡ ಹಾಗೂ ಹಿಂಸೆಯ ಬಗ್ಗೆಯೂ ಗ್ರಾಮ ಪಂಚಾಯತ್ಗೆ ಮನವಿ ಬಂದಿದ್ದು, ಈ ಬಗ್ಗೆಯೂ ಸ್ಥಳೀಯಾಡಳಿತ ಕ್ರಮಕ್ಕೆ ಮುಂದಾಗಿದೆ. ಏತನ್ಮಧ್ಯೆ ತುರ್ತು ಸಭೆ ನಡೆಸಿ ಹೆಜಮಾಡಿ ಸ್ಥಳೀಯಾಡಳಿತ ಅನಧಿಕೃತವಾಗಿ ಹೆಜಮಾಡಿ ಪಿಡಬ್ಲ್ಯೂಡಿಯ ರಸ್ತೆಯಲ್ಲಿ ನಿರ್ಮಿಸಿರುವ ಪ್ರತ್ಯೇಕ ಟೋಲ್ ಪ್ಲಾಜಾವನ್ನು ತಕ್ಷಣ ತೆರವುಗೊಳಿಸುವಂತೆ ಹೆಜಮಾಡಿ ಟೋಲ್ ಪ್ಲಾಜಾಕ್ಕೆ ನೋಟಿಸ್ ಜಾರಿ ಮಾಡಿದ್ದು, ಅದನ್ನು ಪ್ಲಾಜಾದ ಗೋಡೆಗಳಿಗೆ ಅಂಟಿಸಿದ್ದಾರೆ.
ತೆಗಿಬೇಕು ಅನ್ನೋದು ನಮ್ಮ ಸರ್ವಸಮ್ಮತ ನಿರ್ಣಯವನ್ನು ನಾವು ಅದಕ್ಕೆ ಅವರು ನೋಟಿಸ್ ಮುಖಾಂತರ ಕೊಡಲಿಕ್ಕಿದ್ದೇವೆ. ಆದ್ದರಿಂದ ನಾನು ಹೆಜಮಾಡಿ ಗ್ರಾಮದ ಸರ್ವ ಸದಸ್ಯರಲ್ಲಿ, ಗ್ರಾಮಸ್ಥರಲ್ಲಿ ವಿನಂತಿ ಮಾಡೋದೇನೆಂದರೆ, ಈ ಹೋರಾಟ ಎಲ್ಲಿಗೆ ತಲುಪಬಹುದು ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇಲ್ಲ. ಪ್ರಾಯಶಃ ನಾಳೆಯ ದಿನದಲ್ಲಿ ಇದಕ್ಕಿಂತ ಹೆಚ್ಚಾಗಿ ಹೋರಾಟ ಮಾಡಬೇಕಾದ್ರೆ.